Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, big boss ಫಿನಾಲೆಗೆ ಇನ್ನೇನು ಕೇವಲ ಎರಡೇ ವಾರ ಬಾಕಿ ಇರೋದು. ಹದಿನಾರನೇ ವಾರ ಸೆಮಿಫೈನಲ್ ನಲ್ಲಿ ಎರಡನೇ ಟಾಸ್ಕ್ ಕೊಟ್ಟಿದ್ದಾರೆ ಬಿಗ್ ಬಾಸ್. ನೀವು ಈಗಾಗಲೇ ಪ್ರೋಮೋ ನೋಡಿರ್ತೀರಾ. ಕೊನೆಗೂ trivikram ಮತ್ತೆ bhavya ಅವ್ರ ಮಧ್ಯೆ ಬಿರುಕು ಬರುತ್ತೆ. ಮತ್ತೆ ಹೊಸ ಹೊಸ ಟ್ವಿಸ್ಟ್ ಕೊಡ್ತಿದ್ದಾರೆ ಗುರು ಬಿಗ್ ಬಾಸ್. ಮತ್ತೆ ಈ ವಾರ Mid week elimination ಗೆ ನಾಮಿನೇಟ್ ಆಗಿರುವ ಐದ್ ಜನ ಯಾರು, ನೀವು ವೋಟ್ ಮಾಡಕ್ ರೆಡಿ ಆಗಿರ್ಬೇಕು. ಕೇವಲ ಒಂದಿನ ಅಥವಾ ಒಂದೂವರೆ ದಿನ ಅಷ್ಟೇ ಇರುತ್ತೆ ವೋಟ್ ಮಾಡೋದಕ್ಕೆ. ಅಂದ್ರೆ Mid week elimination ಗೆ ನೀವು ವೋಟ್ ಮಾಡಕ್ ರೆಡಿ ಆಗಿರಿ ಅಂತ ಹೇಳ್ತಾ, ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ, ninety to ninety five percent ಇವರೇ ಐದ್ ಜನ ನಾಮಿನೇಟ್ ಆಗಿರೋದು ಈ ವಾರ Mid week elimination ಗೆ ಅಂತ ತಿಳಿದು ಬರ್ತಿದೆ. ಅದ್ ಯಾರ್ಯಾರು ಅಂತ ತಿಳಿಸ್ತಾ ಹೋಗ್ತೀನಿ. ಮತ್ತೆ ಪ್ರೋಮೋದಲ್ಲಿ ಏನೇನಿತ್ತು ಅಂತ ಪ್ರತಿಯೊಂದು ವಿಷಯ ನೀವು ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ನೋಡಿ ಈ ಪ್ರೋಮೋದಲ್ಲಿ ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಆ ಬಾಲ್ ನ ಮೂವ್ಮೆಂಟ್ ಮಾಡ್ಕೊಂಡು ಹೋಗೋದು. ಅಲ್ಲಿ trivikram ಅವರು ಆ ಬಾಲ್ ಎದಳುತ್ತೆ, ಅಂದ್ರೆ ಎತ್ತಾರೆ ಹಿಂಗೆ, ಅದಕ್ಕೋಸ್ಕರ ಫೌಲ್ ಕೊಡ್ತಾರೆ hanumantha ಅಣ್ಣ. ಅದಕ್ಕೆ bhavya ಅವರು ಫೌಲ್ ಅಲ್ಲ ಅದು, ನೀವು ಫಸ್ಟ್ ಇಂದ ಆಡಿಸ್ಬೇಕು ಅಂತ ಅವ್ರು ಹೇಳ್ತಾರೆ. ಅದಾದ್ಮೇಲೆ ಬಿಗ್ ಬಾಸ್ ಕಡೆಯಿಂದ ಕಾಲ್ ಬರುತ್ತೆ, trivikram ಅವರೇ ನೀವು ಫಸ್ಟ್ ಇಂದ ಶುರು ಮಾಡಿ ಅಂತ. ಅದಾದ್ಮೇಲೆ trivikram ಮತ್ತೆ bhavya ಅವ್ರ ನಡುವೆ ಕಾನ್ವರ್ಸೇಷನ್ ನಡೆಯುತ್ತೆ. ಅಂದ್ರೆ ನಾನ್ ಸೋಲ್ವಾಗ ನಿಮ್ ರಿಯಾಕ್ಷನ್ ನಾನು ನೋಡ್ತಿದ್ದೆ ಅಂತ trivikram ಅವ್ರು ಅಂತಾರೆ. bhavya ಮತ್ತೆ trivikram ಅವ್ರ ನಡುವೆ ಕ್ಲಾಶ್ ನಡೆಯುತ್ತೆ. ಅಂದ್ರೆ ನೀವು ನಮ್ ಬಗ್ಗೆನೇ ಮಾತಾಡ್ತಿರೋದು ನನಗೆ ಗೊತ್ತಾಯ್ತು ಅಂತೆಲ್ಲ ಹೇಳ್ತಿರ್ತಾರೆ. rajat ಅವ್ರ ಹತ್ರ ಮಾತಾಡ್ತಿರ್ತಾರೆ trivikram ಅವರು. ಅದೆಲ್ಲ ನಡೆಯುತ್ತೆ. bhavya ಮತ್ತೆ trivikram ನಡುವೆ ಬಿರುಕು ಬಿಟ್ಟಿರೋದಂತೂ ಕರೆಕ್ಟ್ ಈ ಪ್ರೋಮೋದಲ್ಲಿ ನಮಗೆ ಕ್ಲೀನ್ ಆಗಿ ಕಾಣ್ತಿದೆ. ಮತ್ತೆ ಈ ವಾರ Mid week ಅಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿರೋದು ಐದ್ ಜನ ಯಾರ್ಯಾರು, ninety to ninety five percent ಇವರೇ ನಾಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಿದೆ. ಅವ್ರು ಯಾರ್ಯಾರಪ್ಪ ಅಂದ್ರೆ trivikram ಅವರು, rajat ಅವರು, ಮಂಜಣ್ಣ, gowthami ಅವರು ಮತ್ತೆ dhanraj ಅವರು. ಇವ್ರು ಐದ್ ಜನ ನಾಮಿನೇಟ್ ಆಗಿರೋದು ಅಂತ ಅಪ್ಡೇಟ್ ಬರ್ತಿದೆ. Ninety to ninety five percent ಇವರೇ ಐದ್ ಜನ ನಾಮಿನೇಟ್ ಆಗಿದ್ದಾರೆ ಅಂತ. ನೋಡಿ, ಇವಾಗ ಇವ್ರು ಐದ್ ಜನ ನಾಮಿನೇಟ್ ಆಗಿದ್ದಾರೆ ಅಂದ್ರೆ ವೋಟಿಂಗ್ ಲೈನ್ಸ್ ಓಪನ್ ಮಾಡ್ತಾರೆ. ವೋಟಿಂಗ್ ಲೈನ್ಸ್ ಕೇವಲ ಒಂದ್ ದಿನ ಅಥವಾ ಒಂದೂವರೆ ದಿನ, ಮ್ಯಾಕ್ಸಿಮಮ್ ಎರಡ್ ದಿನ ಅಷ್ಟೇ. ಈ ಗುರುವಾರ ಎಪಿಸೋಡ್ ಅಲ್ಲಿ ನಮಗೆ ತೋರಿಸಬಹುದು Mid week elimination ಯಾರಾಗ್ತಾರೆ ಅಂತ. ಅದಕ್ಕೋಸ್ಕರ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಗೆ ನೀವು ವೋಟ್ ಮಾಡಕ್ಕೆ ರೆಡಿ ಆಗಿರಿ. ತುಂಬಾ ಕ್ರೂಷಿಯಲ್ ಇರುತ್ತೆ ನೋಡಿ, ವೋಟ್ಸ್ ತುಂಬಾ ಕ್ರೂಷಿಯಲ್ ಆಗುತ್ತೆ. ನಾನು ಲಾಸ್ಟ್ ವೀಕ್ ಇಂದ ಹೇಳ್ತಿದ್ದೀನಿ, ಪ್ರತಿಯೊಂದ್ ದಿನಾನು ನಾನು ಸರ್ವೆ ಯಾವ್ಯಾವ ರೀತಿ ನಡೀತಿದೆ ಹೊರಗಡೆ, community post, YouTube community post ಮತ್ತೆ ಎಷ್ಟೋ ಸೆವರಲ್ ವೆಬ್ಸೈಟ್ಸ್ ಕಡೆಯಿಂದೆಲ್ಲ ಕಲೆ ಹಾಕಿ ಯಾರ್ಯಾರಿಗೆ ಯಾವ್ಯಾವ ರೀತಿ ಮತ ಬರ್ತಿದೆ ಅಂತ ಅದಕ್ಕೆ ಹೇಳ್ತಿದ್ದಿದ್ದು. chaitrakundapur ಅವರಿಗೆ ಪ್ರತಿಯೊಂದು ಸರ್ವೆಲ್ಲೂ ತುಂಬಾ ಕಡಿಮೆ ವೋಟ್ಸ್ ಬರ್ತಿತ್ತು. ಏಳು ದಿನ ಎಂಟು ದಿನ ಕಂಟಿನ್ಯೂಸ್ ಸರ್ವೆಲ್ಲಿ ಅವರೇ ಕೊನೆ ಸ್ಥಾನದಲ್ಲಿ ಇರ್ತಿದ್ದಿದ್ದು. ನೋಡಿ, ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋದ್ರು. ಎಷ್ಟೋ ಜನ ಇಲ್ಲ ಈ ವಾರ ಶಾಕಿಂಗ್ ಎಲಿಮಿನೇಷನ್ ಇರುತ್ತೆ, ಯಾರಾದ್ರೂ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹೋಗ್ತಾರೆ, ವೋಟ್ಸ್ ಎಲ್ಲ ಕನ್ಸಿಡರ್ ಮಾಡಲ್ಲ ಅಂತೆಲ್ಲ ಹೇಳ್ತಿರ್ತಾರೆ. ನೋಡಿ, ನೀವು ವೋಟ್ಸ್ ಎಲ್ಲ ಕನ್ಸಿಡರ್ ಮಾಡಲ್ಲ ಅಂತ ಅಂದು ಅಂತ ನೀವು ವೋಟ್ ಮಾಡ್ಲಿಲ್ಲ ಅಂದ್ರೆ ಹೋಗೋ ಚಾನ್ಸಸ್ ಇರುತ್ತೆ. ಎಷ್ಟೋ ಜನ ವೋಟ್ ಎಲ್ಲ ಕನ್ಸಿಡರ್ ಮಾಡಲ್ಲ ಅಂತಾರೆ. ನನ್ ಪ್ರಕಾರ ಪ್ರತಿಯೊಂದು ಓಟು ಕನ್ಸಿಡರ್ ಆಗುತ್ತೆ. ಪ್ರತಿಯೊಂದು ಓಟು ಅಂದ್ರೆ ತೊಂಬತ್ತೊಂಬತ್ತು ಓಟ್ ಇರುತ್ತೆ ನಿಮ್ ಕೈಲಿ. ಒಂದ್ ಅಕೌಂಟ್ I D ಇಂದ ನೀವು ತೊಂಬತ್ತೊಂಬತ್ತು ಓಟ್ ಹಾಕ್ಬೋದು. ಒಂದ್ ಓಟ್ ಮಿಸ್ ಆದ್ರೂ ಕೂಡ ಒಂದೊಂದು ಓಟಿಗೂ ವ್ಯಾಲ್ಯೂ ಇದೆ ಅಲ್ಲಿ. chaitrakundapur ಅವರಿಗೆ ತುಂಬಾ ಕಡಿಮೆ ಓಟ್ ಬರ್ತಿತ್ತು, ಅದೇ ಪ್ರಕಾರ ಅವರು ಔಟ್ ಆಗಿದ್ದು. ಏನು ಶಾಕಿಂಗ್ ಎಲಿಮಿನೇಷನ್ ಅದೆಲ್ಲ ಇರಲ್ಲ. ಇವಾಗ ನೋಡಿ, ಈ ವಾರ ಬಿಗ್ ಬಾಸ್ ಮನೆಯಿಂದ Mid week elimination ಆಗೋದು ಮತ್ತೆ ಸ್ಟ್ರಾಂಗ್ ಸ್ಪರ್ಧೆನೆ ಅಂತ ಅಂತಾರೆ. ನೋಡಿ, ಈ ವಾರ ಡಬಲ್ ಎಲಿಮಿನೇಷನ್ ಅಂದ್ರೆ ಒಂದು Mid week elimination, ಒಂದು ವಾರಾಂತ್ಯದ ಎಲಿಮಿನೇಷನ್. ನನಗೆ ಈ Bigg Boss Kannada season eleven ಅಲ್ಲಿ ವೋಟ್ಸ್ ಪ್ರಕಾರ ಎಲಿಮಿನೇಟ್ ಮಾಡ್ಲಿಲ್ಲ ಅಂತ ಎಲ್ಲಪ್ಪ ಅನ್ಸಿದ್ದು ಅಂದ್ರೆ, shishir ಅವ್ರು ಹೊರಗೆ ಹೋದ್ರಲ್ಲ, ಅವಾಗ ಅವರಿಗೆ ಹೊರಗಡೆ ಫ್ಯಾನ್ ಬೇಸ್ ಚೆನ್ನಾಗಿತ್ತು, ವೋಟ್ಸ್ ಎಲ್ಲ ಚೆನ್ನಾಗ್ ಬರ್ತಿತ್ತು. ಅದೇ chaitrakundapur ಅವರು ಉಳ್ಕೊಂತಾರೆ, shishir ಅವ್ರು ಹೊರಗೆ ಹೋಗ್ತಾರೆ. chaitra ಅವರಿಗೆ ತುಂಬಾ ಕಡಿಮೆ ಇತ್ತು ಫ್ಯಾನ್ ಬೇಸ್, ಅವ್ರು ಹೆಂಗ್ ಹೊರಗೆ ಹೋದ್ರು ಅಂತ ಕೇಳೋದಾದ್ರೆ ಟಿ ಆರ್ ಪಿನೂ ಮುಖ್ಯ ಆಗುತ್ತೆ. ಟಿ ಆರ್ ಪಿ ತಂದ್ ಕೊಡೋದ್ರಲ್ಲಿ chaitra ಅವ್ರು ಅಟ್ಲೀಸ್ಟ್ ಏನೋ ಒಂದು ಕಾಂಟ್ರವರ್ಷಿಯಲ್ ಮಾಡ್ತಿದ್ಲು, ಏನೋ ಒಂದು ನಡೀತಿತ್ತು. ಸುದೀಪ್ ಸರ್ ಅದನ್ನೆಲ್ಲ ಬಂದು ಟಾಪಿಕ್ ಎಲ್ಲ ರೈಸ್ ಮಾಡ್ಬೇಕಾಗಿತ್ತು. ಪ್ರತಿ ವಾರ ಕೂಡ chaitra ಅವ್ರದ್ದು ಏನೋ ಒಂದು ಟಾಪಿಕ್ ಇರೋದು, ಏನೋ ಒಂದು ಕಾಂಟ್ರವರ್ಸಿ ಮಾಡ್ಕೊಂಡಿರೋರು, ಹೊರಗಡೆ ಹೋಗ್ ಬರೋದು, ಹೊರಗಡೆ ಇರೋದನ್ನೆಲ್ಲ ತಂದ್ ಹೇಳೋದು, ಅದಕ್ಕೆ ಒಂದ್ ಪಂಚಾಯಿತಿ ಫುಲ್ ಬರೇ chaitra ಅವ್ರದ್ದೇ ನಡೀತಿತ್ತು. ಅಂದ್ರೆ ಟಿ ಆರ್ ಪಿ ತಂದು ಕೊಡ್ತಿದ್ರು ಅವ್ರು ಬಿಗ್ ಬಾಸಿಗೆ ಏನೋ ಒಂದು ಕಾಂಟ್ರವರ್ಸಿ ಮಾಡ್ತಾ. shishir ಅವರು ಆ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಬೇರೆ ಸೋತಿರ್ತಾರೆ, ಮತ್ತೆ ಅವ್ರದ್ದು ಆ ರೀತಿ ಕಾಂಟ್ರವರ್ಷಿಯಲ್ ಏನೂ ಇರಲ್ಲ. ಅಂದ್ರೆ ಟಿ ಆರ್ ಪಿ ಅಷ್ಟೊಂದು ಬರ್ತಿರ್ಲಿಲ್ಲ shishir ಅವ್ರ ಕಡೆಯಿಂದ, ಅದಕ್ಕೋಸ್ಕರ ಅವ್ರನ್ನ ಎಲಿಮಿನೇಟ್ ಮಾಡುದು ಅಂತ ನನಗೆ ಅದೊಂದೇ ಕಡೆ ಅನ್ಸಿದ್ದು. ಪ್ರತಿಯೊಂದ್ ಕಡೆನೂ ವೋಟ್ಸ್ ಪ್ರಕಾರ ಡಿಸೈಡ್ ಆಗುತ್ತೆ. ಫಿನಾಲೆ ಅಂತೂ ಪ್ರತಿಯೊಂದು ವೋಟ್ ಮೇಲೆ ಡಿಸೈಡ್ ಆಗೋದು. ನೀವು ವೋಟ್ ಮಾಡಕ್ ರೆಡಿ ಆಗಿ. ಈ ವಾರ Mid week elimination ಇರೋ ಕಾರಣ ವೋಟಿಂಗ್ ಲೈನ್ಸ್ ಬೇಗ ಓಪನ್ ಮಾಡ್ತಾರೆ. ಇವತ್ತು ಅಥವಾ ನಾಳೆ ವೋಟಿಂಗ್ ಲೈನ್ಸ್ ಓಪನ್ ಮಾಡಿದ ತಕ್ಷಣ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆ ಜಿಯೋ ಸಿನಿಮಾದಲ್ಲಿ ಹೋಗಿ ತೊಂಬತ್ತೊಂಬತ್ತು ವೋಟ್ ಮಾಡೋದನ್ನ ಮಿಸ್ ಮಾಡಬೇಡಿ ಅಂತ ಹೇಳ್ತಾ, ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಮತ್ತೆ Bigg Boss Kannada season eleven winner ಯಾರಾಗ್ಬೇಕು, ಮತ್ತೆ ಈ ವಾರ Mid week elimination ಅಲ್ಲಿ ಯಾರು ಹೊರಗೆ ಹೋಗ್ಬೇಕು, ವಾರಾಂತ್ಯದಲ್ಲಿ ಯಾರು ಹೊರಗೆ ಹೋಗ್ಬೇಕು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ನೀವು ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಜಿಲ್ಲೆ ಯಾವುದು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.